ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಪ್ರೀತಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳು ಕಾಡುತ್ತಿದೆ ಅಂದರೆ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಅಥವಾ ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ನಿಮ್ಮ ಪ್ರೀತಿಯನ್ನು ನೀವು ಆಕರ್ಷಣೆ ಮಾಡಬೇಕು ಅಂದರೆ ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೈಟ್ ಸಿಗುತ್ತೆ. ಸೊ ಅದನ್ನು ನೀವು ಅಂದರೆ ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಡಗೈಗೆ ವ್ಯಾರ್ ಮಾಡಬೇಕಾಗುತ್ತೆ, ಎಡಗೈಗೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇದರಿಂದ ನಿಮ್ಮ ಪ್ರೀತಿಯನ್ನು ಅತಿ ಸುಲಭವಾಗಿ ಆಕರ್ಷಣೆ ಮಾಡ್ಬೋದು. ನಿಮ್ಮ ಪ್ರೀತಿ ಶಾಶ್ವತವಾಗಿ ನಿಮ್ಮ ಜೊತೆಯೇ ಇರುತ್ತೆ. ಇದು ಒಂದು ಅಯಸ್ಕಾಂತದ ಥರ, ಅಂದರೆ ಒಂದು ಆಟೋಮೆಟಿಕ್ ದೈವಿಕ ವೈಬ್ರೇಷನ್ ಥರ, ಒಂದು ವೈಬ್ರೇಷನ್ ಎನರ್ಜಿ ಥರ ಅದು ವರ್ಕ್ ಆಗುತ್ತೆ. ನಿಮ್ಮವರ ಪ್ರೀತಿ ನಿಮ್ಮ ಕಡೆ ಸೆಳೀಲಿಕ್ಕೆ ಅದು ತುಂಬ ಒಂದು ಸಹಾಯ ಮಾಡುತ್ತೆ. ಆ ರೋಸ್ ಕ್ರಾಸ್ ಬ್ರಾಸ್ಲೈಟ್ನ ಅಂದರೆ ಅದರದ್ದು ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ. ವಿಡಿಯೋದು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟ್ ಟ್ಯಾಗ್ ಮಾಡಿರ್ತೇನೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು ಲಿಂಕ್ ಹಾಕಿರ್ತೇನೆ. ನಾನೇ ನನ್ನ ಕ್ಲೈಂಟಿಗೆ ಹೇಳಿದ್ದೀನಿ, ಸೊ ಅದನ್ನೇ ನಾನಿಲ್ಲಿ ಲಿಂಕ್ ಹಾಕಿರ್ತೇನೆ. ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ ನೋಡಿ. ಒಂದು ಇಪ್ಪತ್ತೊಂದು ದಿವಸ, ನಲವತ್ತೊಂದು ದಿವಸಗಳ ಕಾಲ ಅದು ಆಟೋಮೆಟಿಕ್ಕಾಗಿ ಟ್ವೆಂಟಿ ಫೋರ್ ಅವರ್ಸಿಂದ ಫೋರ್ಟಿ ಏಯ್ಟ್ ಅವರ್ಸಲ್ಲಿ ಅದು ವರ್ಕ್ ಆಗಲಿಕ್ಕೆ ಶುರು ಆಗುತ್ತೆ, ಅಂದರೆ ವರ್ಕ್ ಮಾಡುತ್ತೆ ಎನರ್ಜಿ ಲೆವೆಲಲ್ಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗ್ತಾ ಉಂಟು, ನಿಮ್ಮ ಜೀವನ ಸರಿಯಾಗುತ್ತಾ, ದೇವದೇವರಿಂದ ಏನು ನಿಮಗೆ ಮಾರ್ಗದರ್ಶನ ಸಿಗುತ್ತೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಗೊಂದಲಗಳು ನಿವಾರಣೆ ಆಗುತ್ತಾ ಅಂತ ನೋಡುವ. ಇಲ್ಲಿ ಎರಡು ಗುಲಾಬಿ ಹೂಗಳನ್ನು ನಾನು ತೋರಿಸಿದ್ದೇನೆ. ಯಾವ ಒಂದು ಗುಲಾಬಿ ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಅಂದರೆ ನಿಮ್ಮದು ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಜೀವನದಲ್ಲಿ ಯಾರಾದರೂ ವ್ಯಕ್ತಿ ಇದ್ದರೆ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಬಾರಿ ಹೇಳಿಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ, ಸರ್ವಶಕ್ತನಾದ ಭಗವಂತನ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ವಿಡಿಯೋದ ಟೈಮ್ ಸ್ಲಿಪ್ಪನ್ನು ನಾನಿಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಫೈಲ್ ಒನ್ ಮತ್ತು ಫೈಲ್ ಟು ಅದು. ಇಲ್ಲಿ ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಅಂದರೆ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿಯ ನಡುವೆ ಏನಾಗ್ತಾ ಉಂಟು, ಸೊ ಅವರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಎನರ್ಜಿ ಲೆವೆಲಿಂದ ಅವರ ಆಲೋಚನೆ ಏನು ಅಂತ ನೋಡುವ. ಹಾಗೆಯೇ ನಿಮ್ಮ ಲೈಫಲ್ಲಿ ಕೂಡ ಏನು ನಿಮಗೆ ದೈವ ದೇವರು ಗೈಡ್ಲೈನ್ಸ್ ಕೊಡ್ತಾರೆ ಅಂತ ಪ್ರಾರ್ಥನೆಯನ್ನು ಮಾಡಿ.
ಇಲ್ಲಿ ನೀವು ಒಂದು ರೀತಿಯಲ್ಲಿ ತುಂಬ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿತ್ವ ನಿಮ್ಮದು, ತುಂಬ ಪಾಸಿಟಿವ್ ಆಗಿ ಆಲೋಚನೆ ಮಾಡುವವರು. ಆದರೆ ಇತ್ತೀಚೆಗೆ ತುಂಬ ಬೇಸರದಲ್ಲಿದ್ದೀರಾ. ಜೀವನದಲ್ಲಿ ನಾನು ಸೋತು ಹೋಗ್ಬಿಟ್ನಾ ಅನ್ನುವ ಮನಸ್ಥಿತಿ ನಿಮ್ಮನ್ನು ಕಾಡ್ತಾ ಉಂಟು. ಡಲ್ ಆಗಿದ್ದೀರಾ. ಮುಂಚೆ ಇದ್ದ ಥರ ನೀವಿಲ್ಲ, ಮುಂಚೆ ಇದ್ದವರು ನೀವೇನಾ ಅಂತ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ತೀರಾ. ಕೆಲವೊಮ್ಮೆ ನಿಮ್ಮನ್ನು ನೋಡಿದವರು ಕೂಡ ಮುಂಚಿನ ಥರ ನೀನಿಲ್ಲ ಅಂತ ಹೇಳ್ಕೊಳ್ಬಹುದು. ಅಂದರೆ ಇಲ್ಲಿ ಒಂದು ರೀತಿ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಅದು ಯಾವ ರೀತಿಯಿಂದಲೂ ಹೇಳಲಿಕ್ಕಾಗಲ್ಲ. ಅದನ್ನು ಯಾರ ಜೊತೆನೂ ನಿಮಗೆ ಶೇರ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ಕೆಲವೊಂದು ಬೇಡದ ಘಟನೆಗಳು, ಬೇಡದ ವಿಷಯಗಳಿಂದ ನಿಮ್ಮ ಜೀವನದಲ್ಲಿ ತುಂಬ ನೋವಾಗಿದೆ. ಆದರೆ ಪರಿಸ್ಥಿತಿ ಸುಧಾರಿಸುತ್ತೆ. ಈ ಪರಿಸ್ಥಿತಿ ಇದ್ದ ಥರನೇ ಇರಲ್ಲ. ಸಡನ್ನಾಗಿ ಒಂದು ಚೇಂಜಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಬರುತ್ತೆ. ಎಲ್ಲವೂ ಮುಗೀತು ಅನ್ನುವ ಹೊತ್ತಿನಲ್ಲಿ ನಿಮ್ಮ ಜೀವನ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಇಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಯಿಂದ ನಿಮಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಯಾಕೆ ನಾನು ಆ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡೆ, ಇಲ್ಲಿ ಆಯ್ಕೆ ಮಾಡ್ಕೊಂಡಿಲ್ಲ ಅಂದರೆ ನಾನು ಚೆನ್ನಾಗಿರ್ತಾ ಇದ್ದೆ, ಖುಷಿಯಾಗಿರ್ತಾ ಇದ್ದೆ. ಈ ಪ್ರೀತಿಯಿಂದ ನನಗೆ ಖುಷಿ, ಸಂತೋಷ, ನೆಮ್ಮದಿಗಿಂತ ನೋವೇ ಜಾಸ್ತಿ ಆಗ್ತಾ ಉಂಟು ಅಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಕೆಲವೊಂದು ಘಟನೆಗಳು, ವಿಷಯಗಳು ನಿಮಗೆ ತಿಳಿಬೇಕು, ಅದು ತಿಳಿಯುತ್ತೆ. ನೀವಿಲ್ಲಿ ಆ್ಯಕ್ಟಿವ್ ಆಗಿ ಇರಬೇಕು. ಅಂದರೆ ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಆವಾಗ ಎಂಟೈರ್ ನಿಮ್ಮ ಎನ್ವೈರ್ಮೆಂಟು ಖುಷಿಯಾಗಿರುತ್ತೆ. ನಿಮ್ಮ ಜೀವನದಲ್ಲಿ ನೋವುಂಟು, ಕಷ್ಟ ಉಂಟು, ಅದನ್ನೆಲ್ಲ ಬಿಟ್ಟು ನೀವು ನಿಮ್ಮನ್ನು ನೀವು ಡಿವೈನ್ಗೆ, ದೇವದೇವರಿಗೆ ಶರಣಾಗಬೇಕು. ಅಂದರೆ ಒಂದು ರೀತಿಯಲ್ಲಿ ಇಲ್ಲಿ ಒಂದು ನಿಮಗೆ ಬ್ಲೆಸ್ಸಿಂಗ್ಸ್ ಅದು ಇಂಪಾರ್ಟೆಂಟ್ ಉಂಟು. ಒಂದು ಪ್ರಾರ್ಥನೆಯದ್ದು, ಒಂದು ಮೆಡಿಟೇಷನ್ ಲೆವೆಲಲ್ಲಿ ನಿಮಗೆ ತುಂಬ ಮನಸ್ಸು ಹಗುರ ಆಗಬೇಕು. ನೀವಿಲ್ಲಿ ತುಂಬ ನೋವು ಅನುಭವಿಸಿದ್ದೀರಾ. ಇಲ್ಲಿ ತುಂಬ ಕೆಲವರಿಗೆ ಅವಮಾನ ಆಗಿದೆ, ನೋವುಂಟು, ದುಃಖ ಉಂಟು. ಏನೇ ನಿಮ್ಮ ಮಿಡಲ್ಲಿ ಸಮಸ್ಯೆ ಆಗಿದ್ರೂ ಇಲ್ಲಿ ಒಂದು ಗೈಡ್ಲೈನ್ಸ್ ತಗೊಳ್ಳಿ ಬೇರೆಯವ್ರ ಜೊತೆ. ಅದು ನಿಮ್ಮ ಮನೆಯವರ ಜೊತೆ ಇರ್ಬೋದು, ನೀವು ನಂಬುವಂಥ ವ್ಯಕ್ತಿಗಳಿಂದ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲಿಂದ. ಯಾರೂ ಸಿಕ್ಕಿಲ್ಲ ಅಂದರೆ ಡಿವೈನ್ಗೆ ಶರಣಾಗಿ ಡಿವೈನ್ ಜೊತೆ ಹೆಲ್ಪ್ ಕೇಳಿ, ಏಂಜಲ್ಸ್ ಜೊತೆ ಹೆಲ್ಪ್ ಕೇಳಿ, ನಿಮ್ಮ ಇಷ್ಟ ದೈವ ದೇವರ ಜೊತೆ ಮಾತನಾಡಿ. ಅವ್ರು ನಿಮಗೆ ಗೈಡ್ಲೈನ್ಸ್ ಕೊಡ್ತಾರೆ, ಮಾರ್ಗದರ್ಶನವನ್ನು ನೀಡ್ತಾರೆ. ಇಲ್ಲಿ ಒಂದು ಪಾಸಿಟಿವ್ ಆಗಿರುವಂತಹ ಚೇಂಜಸ್ ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ.
ಅದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್, ಪ್ರೀತಿಯ ವಿಷಯದಲ್ಲಿ ಕೂಡ ಆಗಿರಬಹುದು. ಇಲ್ಲಿ ನೀವು ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗ್ತಾ ಉಂಟು. ಒಂದು ಒಳ್ಳೆಯ ಡಿವೈನ್ ಲೈಟ್ ಕಾಲ ಬರುತ್ತೆ ನಿಮ್ಮದು. ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗುತ್ತೆ. ಟ್ರಾವೆಲ್ ಮಾಡ್ತೀರಾ, ಒಂದು ನೀವು ಪ್ರಮೋಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ, ಒಂದು ಸಕ್ಸಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಎಲ್ಲನೂ ಆಗುತ್ತೆ. ವ್ಯಾಪಾರನೂ ಚೆನ್ನಾಗಿ ಆಗುತ್ತೆ. ಜಾಬ್ ಇಲ್ಲಾಂದರೆ ಜಾಬ್ ಸಿಗುತ್ತೆ. ಕೆಲವರಿಗೆ ಇಲ್ಲಿ ಕಮಿಟ್ಮೆಂಟ್ ಅಂದರೆ ಮ್ಯಾರೇಜ್ ವಿಷಯದಲ್ಲಿ ಕಮಿಟ್ಮೆಂಟ್ ಸಿಗುತ್ತೆ. ಮೆಡಿಟೇಷನ್ ಮಾಡಿ, ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗುತ್ತೆ. ಅಂದರೆ ಇಲ್ಲಿ ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ. ಬೇರೆಯವರು ಏನೋ ನಿಂದನೆ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ ಅಂತ ಅದನ್ನು ಮನಸ್ಸಿಗೆ ಹಚ್ಕೊಳ್ಬೇಡಿ. ದೇವದೇವರ ಆಶೀರ್ವಾದ ನಿಮ್ಮ ಮೇಲೆ ಉಂಟು. ಹಾಗೆಯೇ ಒಂದು ದೇವಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಲಿಂಬೆಹಣ್ಣಿನ ದೀಪವನ್ನು ಹಚ್ಚಿಬಿಟ್ಟು ಬನ್ನಿ. ಅದು ನಿಮ್ಮಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ನಿಮಗೆ ಸೋಲಾಗ್ತಾ ಉಂಟು ಜೀವನದಲ್ಲಿ, ನಾನು ಅಂದ್ಕೊಂಡಿದ್ದು ಏನೂ ಸಿಗ್ತಾ ಇಲ್ಲ ಅನ್ನೋದು ಕೂಡ ದೂರ ಆಗುತ್ತೆ. ಆ ದೇವಿಯ, ಆ ತಾಯಿಯ ಆಶೀರ್ವಾದ ಅನ್ನೋದು ನಿಮ್ಮ ಮೇಲೆ, ನಿಮ್ಮ ಪ್ರೀತಿಯ ಮೇಲೆ, ನಿಮ್ಮ ಜೀವನಕ್ಕೆ ಸಿಗುತ್ತೆ. ಯಾರೆಲ್ಲ ಎರಡನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು. ಇಲ್ಲಿ ಕೆಲವರು ಸಪರೇಷನಲ್ಲಿದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಕೆಲವರು ಹತ್ತಿರ ಇದ್ರೂ ದೂರ ಇರುವ ಥರನೇ ಇದ್ದೀರಾ. ಇಲ್ಲಿ ನಿಮಗೆ ನಿಮ್ಮ ಮೇಲೇ ಆತ್ಮವಿಶ್ವಾಸ, ನಂಬಿಕೆ ಅನ್ನೋದು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಉಂಟು. ಹೌದಾ ಅಲ್ವಾ ಹೇಳಿ? ನಾನು ಈ ಕೆಲಸ ಮಾಡ್ತೇನೆ, ನನ್ನ ಕೈಯಲ್ಲಿ ಆಗುತ್ತಾ, ನನ್ನ ಪ್ರೀತಿ ನನಗೆ ಸಿಗುತ್ತಾ, ನನ್ನ ಲೈಫ್ ಚೆನ್ನಾಗಿರುತ್ತಾ, ಏನು ನಾನಾ ನಾನಾ ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಉಂಟು. ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆದ ನಂತರ ತುಂಬ ಮಾನಸಿಕವಾಗಿ, ಅಂದರೆ ಕೆಲವರಿಲ್ಲಿ ಹತ್ತಿರ ಇದ್ರೂ ನಿಮಗೆ ಮನಸ್ಸಿಗೆ ನೋವಾಗುವ ಥರ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ತುಂಬ ನೀವು ಅವರನ್ನು ಹಚ್ಕೊಂಡಿದ್ದೀರಾ. ತುಂಬ ಅವರು ನಿಮ್ಮ ಲೈಫಲ್ಲಿ ಸಪೋರ್ಟ್ ಮಾಡಿದವರು, ನಿಮ್ಮನ್ನು ತುಂಬ ಇಷ್ಟಪಟ್ಟವರು, ನೀವಂದರೆ ಏನಂತ ಆ ವ್ಯಕ್ತಿಗೆ ಗೊತ್ತುಂಟು. ಇಲ್ಲಿ ಹಣಕಾಸಿನ ವಿಷಯದ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ ನೀವು. ಸಮಸ್ಯೆಗಳು ದೂರ ಆಗುತ್ತೆ, ಆದರೆ ಇಲ್ಲಿ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಮೋಸ ಆಗುವ ಸಾಧ್ಯತೆಗಳುಂಟು. ನೀವು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿಕ್ಕೆ ಹೋದವರು, ಆದರೆ ನಿಮಗೆ ಎಲ್ಲ ಕಡೆಯಿಂದಲೂ ಮೋಸನೇ ಆಗ್ತಾ ಬಂತು. ನಂಬಿದವರೇ ನಿಮಗೆ ಮೋಸ ಮಾಡ್ತಾರೆ. ಯಾರನ್ನು ನಂಬಬೇಕು ಬಿಡಬೇಕು ಅಂತ ನಿಮಗೆ ಗೊತ್ತಾಗಲ್ಲ, ಎಲ್ಲರನ್ನು ನಂಬಿಬಿಡ್ತೀರಾ. ಅದೇ ಒಂದು ಸಮಸ್ಯೆಯಾಗಿ ಕಾಡ್ತಾ ಉಂಟು.
ಒಂದು ಮನೆ ದೇವರ ದರ್ಶನವನ್ನು ಸಾಧ್ಯವಾದರೆ ಮಾಡ್ಕೊಂಡು ಬನ್ನಿ. ಅಂದರೆ ನಮ್ಮ ಪ್ರತಿಯೊಂದು ಕೆಲಸಕ್ಕೂ ನಮ್ಮ ಮನೆ ದೇವರನ್ನು ನಾವು ಮೊದಲಿಡಬೇಕಾಗುತ್ತೆ. ಸೊ ಹಾಗಾಗಿ ಅಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬನ್ನಿ. ಜೀವನದಲ್ಲಿರುವಂತಹ ಅಡೆತಡೆಗಳು, ಅದು ಮದುವೆಗೆ ರಿಲೇಟೆಡ್ ಇರ್ಬೋದು, ಜಾಬ್ಗೆ ರಿಲೇಟೆಡ್ ಇರ್ಬೋದು, ಎಲ್ಲನೂ ದೂರ ಆಗುತ್ತೆ. ಇಲ್ಲಿ ನಿಮಗೆ ದೃಷ್ಟಿ ಅನ್ನೋದು ಬೇಗ ತಗುಲುತ್ತೆ. ಅಂದರೆ ನಿಮಗೆ ನೆಗೆಟಿವ್ ಎನರ್ಜಿ ತುಂಬ ಇರುತ್ತೆ. ಅಂದರೆ ನಿಮ್ಮ ಮೇಲೆ ತುಂಬ, ನೀವು ಸ್ವಲ್ಪ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡ್ರೂ ನಿಮ್ಮ ಮೇಲೆ ದೃಷ್ಟಿ ಹಾಕ್ತಾರೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆದರೆ ಸಾಕು, ಅಂದರೆ ನಿಮಗೆ ಬೇಗ ಒಂದು ಕಣ್ಣಿನ ದೃಷ್ಟಿ ಇರ್ಬೋದು, ಅದು ತಾಗುತ್ತೆ. ಇಲ್ಲಿ ನೀವು ನೆಗೆಟಿವ್ ಎನರ್ಜಿಯಲ್ಲಿ ಇರುವುದು ಬೇಡ, ಆತ್ಮವಿಶ್ವಾಸದಿಂದ ಇರಿ. ನಿಮ್ಮ ಜೀವನದಲ್ಲಿ ಎಲ್ಲ ಸಿಗುತ್ತೆ. ನಿಮ್ಮ ಮನೆ ದೇವರಿರ್ಬೋದು, ಇಷ್ಟ ದೈವ ದೇವರಿರ್ಬೋದು, ನಿಮಗೆ ಎಲ್ಲವನ್ನು ತಂದು ಕೊಡ್ತಾರೆ. ಮನಸ್ಸು ಕೆಲವೊಮ್ಮೆ ಚಂಚಲ ಆಗುತ್ತೆ, ಮನಸ್ಸಿನ ಮೇಲೆ ಕಂಟ್ರೋಲನ್ನು ಇಟ್ಕೊಳ್ಳಿ, ದಾರಿ ಕ್ಲಿಯರ್ ಆಗಿರಲಿ ನಿಮ್ಮದು. ಕೆಲವೊಂದು ಸಲ ಏನೇನೋ ಆಲೋಚನೆ ಮಾಡಿಕೊಂಡು ಮನಸ್ಸಿನ ಮಾತನ್ನು ಕೇಳಿ ಕೆಲವೊಂದು ಸಮಸ್ಯೆಗಳನ್ನು ನಿಮ್ಮ ಮೇಲೆ ನೀವು ತಂದಾಕೊಳ್ತೀರಾ. ಅದಕ್ಕೋಸ್ಕರ ಹೇಳಿದೆ, ಮನೆ ದೇವರ ದರ್ಶನವನ್ನು ಒಮ್ಮೆ ಸಾಧ್ಯವಾದರೆ ಮಾಡ್ಕೊಂಡು ಬನ್ನಿ. ಇಲ್ಲಿ ದೊಡ್ಡ ಹಣಕಾಸಿನ ಸಮಸ್ಯೆಯ ಬಗ್ಗೆ ನೀವು ಆಲೋಚನೆ ಮಾಡೋದಕ್ಕಿಂತ ನೀವು ಇಂಪ್ರೂವ್ಮೆಂಟ್ ಆಗೋದ್ರ ಬಗ್ಗೆ ಆಲೋಚನೆ ಮಾಡಿ. ಅಂದರೆ ಕೆಲವೊಂದು ಸಲ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ತೀರಾ, ದೊಡ್ಡ ಲೆವೆಲಿಂದ ಆಲೋಚನೆ ಮಾಡ್ತೀರಾ. ಅದನ್ನು ಬಿಟ್ಟು ನಿಮ್ಮಲ್ಲಿ ಇರೋದನ್ನು ಇಂ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು, ಹೇಗೆ ನಾನು ಸಕ್ಸಸ್ ಆಗೋದು, ಅದರ ಬಗ್ಗೆ ಆಲೋಚನೆ ಮಾಡಿ. ಪ್ರೀತಿ ಅನ್ನೋದು ಎಲ್ಲಿ ಕೂಡ ಬಿಟ್ಟು ಹೋಗಲ್ಲ. ನಿಜವಾದ ಪ್ರೀತಿ ಅದು ಸಿಕ್ಕೇ ಸಿಗುತ್ತೆ. ಇಲ್ಲಿ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀರಾ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಕಷ್ಟಗಳನ್ನೋದು ದೂರ ಆಗುತ್ತೆ, ಹಣಕಾಸಿನ ಸಮಸ್ಯೆ ಕೂಡ ದೂರ ಆಗುತ್ತೆ. ಪ್ರೀತಿಯ ವಿಷಯದಲ್ಲಿ ಕೂಡ ಒಂದು ಪಾಸಿಟಿವ್ ಆಗಿರುವಂತಹ, ಅಂದರೆ ಒಂದು ಪಾಸಿಟಿವ್ ಒಂದು ರೆಸ್ಪಾನ್ಸ್ ಸಿಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲನೂ ಸಕ್ಸಸ್ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ ಒಂದು ಲೈಕ್ ಮಾಡಿ. ಹಾಗೆ ನೀವು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.